ನಮಸ್ಕಾರ ಎಲ್ಲ ಅಡಿಕೆ ಬೆಳೆಗಾರರಿಗೂ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಮಂಜುನಾಥ್ ಮತ್ತು ನಮ್ಮ ಸಂದೇಶ್ ರೆಡ್ಡಿ ಸರ್. ನಾವು ಇವತ್ತು ಕುಂಟನ ಹೊಸಹಳ್ಳಿ ಹಾನಗಲ್ ತಾಲೂಕು ಹತ್ರ ಬಂದಿದ್ದೀವಿ. ಸ್ನೇಹಿತರೆ, ಇಲ್ಲಿ ನಮ್ಮ ಜೊತೆಗೆ ನಾಗರಾಜ್ ಸರ್. ಸರ್, ತಮ್ಮ ಹೆಸರು?
ನಮಸ್ತೆ ಸರ್. ನಾಗೇಂದ್ರ ಅರಳೇಶ್ವರ ಅಂತೇಳಿ.
ನಾಗೇಂದ್ರ ಅರಳೇಶ್ವರ್ ಸರ್.
ಹೌದು.
ಇದು ಅಡಿಕೆ ತೋಟ.
ಹೌದು.
ಎಷ್ಟು ವರ್ಷದ ಗಿಡ ಇದೆ ಸರ್ ಇದು?
ಇದು 10 ವರ್ಷದ ಗಿಡ ಆಗೈತೆ.
10 ವರ್ಷದ ಗಿಡ ಆಗಿದೆ.
ಆಯ್ತು, 4 ವರ್ಷ ಆಯಿತು ಕಟಿಂಗ್ ಮಾಡ್ತಾಯಿದ್ದು.
ಸಂದೇಶ್ ಸರ್, ನಿಮ್ಗೆ ಎಷ್ಟು ವರ್ಷದಿಂದ ಪರಿಚಯ ಸರ್?
ಸಂದೇಶವರು ಸ್ವಲ್ಪ ಹೆಚ್ಚು ಕಡಿಮೆ ಬಿಸ್ನೆಸ್ ನಾವು ಸ್ಟಾರ್ಟ್ ಮಾಡೋದ್ರಿಂದ ಒಂದು 10 ವರ್ಷದ ಮೇಲೆ ಆಯಿತು.
ಹೌದು ಸರ್.
ಹೌದು.
ಸರ್, ಈಗ ಅಡಿಕೆ ತೋಟನ ತುಂಬ ಖುಷಿ ಆಗ್ತಿದೆ ಸರ್ ನೋಡೋದಕ್ಕೆ.
ಹೌದು. ಹೌದು.
ಯಾಕೆಂದರೆ ಎಲ್ಲೋದ್ರೂ ಕೂಡ ಪ್ರಕೃತಿಯ ತುಂಬ ಡಿಫ್ರೆನ್ಸ್, ಅಂದರೆ ವೈಪರೀತ್ಯ ತುಂಬ ಪ್ರಾಬ್ಲಮ್ ಆಗಿತ್ತು ಸರ್.
ಹೌದು. ಹೌದು.
ಕಂಟಿನ್ಯೂಸ್ 6 ತಿಂಗಳಿಂದನೂ ನಾನು ನಿಮ್ಗೆ ಇದು ಎರಡನೇ ಸರಿ ಬಂದಿರೋ ಸರ್ ನಿಮ್ಮ ತೋಟಕ್ಕೆ.
ಹೌದು.
ನೋಡ್ಬೋದು ಸ್ನೇಹಿತರೆ, ತುಂಬ ಮಳೆ. ಈ ಮಳೆ 4-5 ತಿಂಗಳಿಂದನೂ ಕಂಟಿನ್ಯೂಸ್ ಈ ಭೂಮಿ ಕೂಡ ಇದೇ ರೀತಿಯಾಗಿ ಹಸಿಯಾದ ತೇವಾಂಶ ಇತ್ತು. ಅಂದರೆ ಅಡಿಕೆ ಗಿಡದಲ್ಲಿ ತಾಯಿ ಬೇರುಗಳು ಇರೋದಿಲ್ಲ, ತುಂತುರು ಬೇರು ಇರುತ್ತೆ.
ಹೌದು.
ಬಟ್ ತುಂತುರು ಬೇರು ಇದ್ದಾಗ ಈ ಥರ ತೇವಾಂಶ ಇದ್ದಾಗ ನಮಗೆ ಫಂಗಸ್ಸು, ಹರಳು, ಅಂಡೊಳಕ, ಇಡುಮುಡಿ ರೋಗ, ಕೊಳೆ ರೋಗ, ಸುಳಿ ರೋಗ ಬರೋ ತುಂಬ ಪ್ರಾಬ್ಲಮ್ಸ್ ಇರುತ್ತೆ. ಬಟ್ ಅಂಥದ್ರಲ್ಲೂ ಕೂಡ ಸರ್ ಈಗ ನಿಮ್ದು ಟೋಟಲ್ ಎಷ್ಟು ಗಿಡ ಇದೆ ಸರ್ ಇದರಲ್ಲಿ?
ಇದರ 1700 ಚಿಲ್ಲರೆ ಆಗುತ್ತೆ. ಹೌದು.
17 ಚಿಲ್ಲರೆ ಆಗಿದೆ ಸರ್.
ಹೌದು.
ಆಲ್ರೆಡಿ 2 ಕೊಯ್ಲು ತೆಗ್ದಿದ್ದೀರಾ, ಫಸ್ಟ್ ಸೆಕೆಂಡ್ ಕೊಯ್ಲು ತೆಗ್ದಿದ್ದೀರಾ.
ಎರಡು ತೆಗ್ದಿದೆ.
ಎಷ್ಟು ಇಳುವರಿ ಬಂದಿದೆ ಸರ್?
ಹೋದ ವರ್ಷಕ್ಕೆ ಈ ವರ್ಷ ಸುಮಾರು ಅರ್ಧಕ್ಕರ್ಧ ಡಿಫ್ರೆನ್ಸ್ ಆಗೈತೆ. ಹೌದು ಹೌದು.
ಡಿಫ್ರೆನ್ಸ್ ಆಗಿದೆ. ಈಗ ಎರಡು ಕೊಯ್ಲಿಗೆ ಎಷ್ಟು ಇಳುವರಿ ಬಂದಿದೆ ಸರ್?
112 ಕ್ವಿಂಟಲ್ ಆಗಿದೆ ಈಗ ಕಟಿಂಗ್ ಆಗಿದೆ.
112 ಕ್ವಿಂಟಲ್ ಆಗಿದೆ ಸರ್. ಇನ್ನೂ ಎಷ್ಟು ಬರ್ಬೋದು ಸರ್? ಇನ್ನೂ 2 ಕೊಯ್ಲು ಹೋಗುತ್ತೆ ಅಂತ ಅನ್ಕೊಂಡಿದ್ದೀನಿ ನಾನು.
ಇನ್ನೂ 2 ಕೊಯ್ಲಿಗೆ ಮುಗೀತು.
ಎಷ್ಟು ಬರ್ಬೋದು ಸರ್ ಟೋಟಲಿ?
ಇನ್ನೂ ಸುಮಾರು 160, 60ರಿಂದ 70 ಕ್ವಿಂಟಲ್ ಬಂದೇ ಬರುತ್ತೆ.
ಅಂದರೆ ಎಷ್ಟಾಗ್ತದೆ ಸರ್ ಅಲ್ಲಿಗೆ?
ಅಲ್ಲಿಗೆ 270ರಿಂದ 80 ಕ್ವಿಂಟಲ್, 80 ಕ್ವಿಂಟಲ್ ಬರುತ್ತೆ.
270ರಿಂದ 80 ಕ್ವಿಂಟಲು 1700 ಗಿಡಕ್ಕೆ ಸರ್.
ಹೌದು. ಹೌದು, ಬರುತ್ತೆ.
ತೂಕ ಹೆಂಗೆ ಬಂದಿದೆ ಸರ್ ನಿಮಗೆ?
ಹೋದ ವರ್ಷ ಈ ವರ್ಷ ತುಂಬ ಡಿಫ್ರೆನ್ಸ್ ಆಗುತ್ತೆ.
ಹೋದ ವರ್ಷ ಎಷ್ಟು ಬಂದಿತ್ತು ಸರ್?
ಹೋದ ವರ್ಷ 118 ಕ್ವಿಂಟಲ್ 75 kg ಬಂದಿದೆ.
100
ಟೋಟಲ್ ಹೊಲಕ್ಕೆ
ಹೌದು.
ಟೋಟಲ್ ಹೊಲಕ್ಕೆ.
ಹೌದು.
ಈ ವರ್ಷ ಎಷ್ಟು ಬರ್ಬೋದು ಅಂತ ಹೇಳ್ತಿದ್ರ?
170ರಿಂದ 270ರಿಂದ 80 ಕ್ವಿಂಟಲ್ ಬರುತ್ತೆ.
ಅಂದ್ರೆ ತುಂಬಾ ಅತಿ ಹೆಚ್ಚು ಡಬಲ್ ಆಗಿದೆ ಸರ್ ಇಳುವರಿ.
ಹೌದು. ಹೌದು ಹೌದು.
ಗಿಡನೂ ಕೂಡ ಹೆಲ್ತಿ ಆಗಿದೆ ಸರ್.
ಆಗಿದೆ ಆಗಿದೆ.
ಈಗ ನೋಡ್ಬೋದು ನೀವು ಎಲ್ಲಾ ಕಡೆ ಹೋದಾಗ ಫಂಗಸ್ ಇನ್ಫೆಕ್ಷನ್ ಆದಾಗ ಗಿಡಗಳು ಹಳದಿ ಆಗಿರೋದು ಮತ್ತೆ ಸುಳಿ ರೋಗಗಳು ಬಂದಿರೋದು.
ಹೌದು.
ಸರ್, ಈ ಪ್ರಾಡಕ್ಟ್ ಅನ್ನು ಬಳಸ್ದಂಗಿಂದ ನಿಮ್ಗೆ ಏನಾದ್ರು ಆ ಥರ ಪ್ರಾಬ್ಲಮ್ಸ್ ಎಲ್ಲಾರು ಕಂಡಿದೆಯಾ ಸರ್ ಇವತ್ತವರೆಗೂ?
ಪ್ರಾಬ್ಲಮ್ಸ್ ಏನಾಗಿಲ್ಲ ಸರ್, ಎಲ್ಲ ಚೆನ್ನಾಗಿದೆ.
ಹಾ,
ತೂಕ ವೇಟ್ ಬಂದಿದೆ, ಕಾಯಿ ಸೆಟ್ಟಿಂಗ್ ಫ್ಲವರಿಂಗ್ ಎಲ್ಲ ಆಗಿದೆ, ಚೆನ್ನಾಗಿ ಬಂದಿದೆ.
ಕುಚ್ಚು ಹೆಂಗಿಡಿದೆ ಸರ್ ಗಿಡಗಳಲ್ಲಿ?
ಎಷ್ಟು ಸರಿ ಡ್ರೆಂಚಿಂಗ್ ಮಾಡಿದಿರಿ?
ಡ್ರಂಚಿಂಗ್ ಈಗ ಒಂದು ವರ್ಷದಿಂದ ಅಂದ್ರೆ ಈಗ 3 ಟೈಮ್ ಮಾಡಿದೆ ನೋಡಿ.
ಯಾವ ಪ್ರಾಡಕ್ಟ್ ಅನ್ನು ಬಳಸಿದ್ರ ಸರ್?
ಏನೇನು ಹಾಕಿದ್ರಿ?
ವಿವಾ ಮಾರ್ಟದ್ದು ಕಿಸಾನ್ ಕಿಂಗ್, ಕಿಸಾನ್ ಗ್ರೋತು, ಡೆವಲಪರ್, ಆಮೇಲೆ ನಿಮ್ಮದು ಬ್ಲಯೋ.
ಹಾಂ ಸರ್,
ಚೈನು ಫೈಟ್ರ್ ಕೊಟ್ಟಿದ್ರಿ.
ಹಾಂ, ಕೊಟ್ಟಿದ್ದು ಡ್ರಂಚ್ ಮಾಡಿದ್ದೀವಿ.
ಸೊ ಅದನ್ನೆಲ್ಲ ನೆಲಕ್ಕೆ ಡ್ರೆಂಚ್ ಮಾಡಿದಿರಿ
ಡಂಚ್ ಮಾಡಿ ಎಷ್ಟು ಮಾಡಿದೆ ಸರ್ ಒಂದು ಗಿಡಕ್ಕೆ?
ಒಂದು ಗಿಡಕ್ಕೆ 2 ಲೀಟ್ರದಂತ ಹಾಕಿದ್ದೀನಿ ನೋಡಿ.
ಪ್ರತಿ ಗಿಡಕ್ಕೂ?
ಹೊಲ ಬರುತ್ತೆ ಬರೋದಕ್ಕೆ 2 ಲೀಟ್ರ್ ಹಾಕಿದ್ದೀನಿ ರೀ. ನಂದು ಇನ್ನೊಂದು ಪ್ಲಾಟ್ ಇದೆ, 1 ಎಕರೆ 8-10 ಗುಂಟೆ, ಅದಕ್ಕೂ ಚಿಕ್ಕದಿದೆ, ಅದಕ್ಕೆ ಒಂದು ಗಿಡಕ್ಕೆ 1 ಲೀಟ್ರ್ ಹಾಕಿದ್ದೀನಿ.
ಹ್ಞೂ ಸರ್. ಹಾಂ ಹಾಂ ಸರ್.
ಗಿಡಕ್ಕೆ ಒಂದು.
ಹಾಂ,
ಈಗ ಟೋಟಲ್ ಓವರ್ ಆಲ್ ಈಗ ನೀವು ವಿವೋಮಾರ್ಟ್ ಪ್ರಾಡಕ್ಟ್ ಉಪಯೋಗಿಸಿದ್ರಲ್ಲ ಸರ್, ರಿಸಲ್ಟ್ ಹೇಗಿದೆ ಸರ್?
ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ. ಮತ್ತು ಫರ್ಟಿಲೈಸರ್ ಯೂಸ್ ಮಾಡಿಲ್ಲ ರೀ.
ಬೇರೊಬ್ಬ ರೈತರಿಗೆ ಹೇಳ್ಬೋದು.
ಫರ್ಟಿಲೈಸರ್ ಮತ್ತು ನಾನು fertiliser shop, but fertiliser 1 time ಮಾಡಿದ್ದೀನಿ.
ಹಾಂ,
ಇಡೀ ಒಂದು ವರ್ಷದಲ್ಲಿ 1 ಟೈಮ್ ಮಾಡಿದ್ದೀನಿ, 1 ಟೈಮ್ ಮಾಡಿದ್ದೀನಿ.
ಒನ್ ಟೈಮ್ ಮಾಡಿದ್ದೀರಾ? ಹಾಂ ಸರ್. ಭೂಮಿ ಫಲವತ್ತತೆ ಹೆಂಗೆ ಕಾಣಿಸ್ತದೆ ಸರ್ ನಿಮ್ಗೆ? ಇಂಥ
ಚೆನ್ನಾಗಿದೆ.